ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿಮಗೆಲ್ಲರಿಗೂ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಎಲ್ಲ ಕನಸುಗಳು ನನಸಾಗಲಿ. ಹಾಗೆ ಸ್ನೇಹಿತರೆ, ಈ ವರ್ಷದ ನನ್ನ ಈ ಮೊದಲ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತನ ಬಯಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ಕೇರಳಕ್ಕೆ ಬಂದು ಆಲ್ರೆಡಿ ನಾಲ್ಕು ದಿನ ಆಯಿತು. ಇವತ್ತಿಗೆ ನಾಲ್ಕು ಐದನೇ ದಿನ ಇವತ್ತು. ಸೊ ಇವತ್ತು ಏನು ಅಂದರೆ, ನಾವು ಒಂದು ಸಿನಿಮಾ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ, ಫಿಲಮ್ ನೋಡೋಕೆ ಹೋಗ್ತಾ ಇದ್ದೀವಿ, ಮೂವಿ ನೋಡೋಕೆ ಹೋಗ್ತಾ ಇದ್ದೀವಿ. ಮಲಯಾಳಂ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅಭಿನಯದ ನೇರ್ ಅನ್ನೋ ಒಂದು ಮೂವಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ನಾನು, ನನ್ನ ವೈಫು ಮತ್ತು ನನ್ನ ಭಾಮೈದ. ಸೊ ಇನ್ನೇನು ಹತ್ತತ್ರ ಥಿಯೇಟ್ರ್ ಹತ್ರ ತಲುಪಿದ್ದೀವಿ. ಬನ್ನಿ ಹಾಗಾದರೆ ಈ ಒಂದು ಸಿನಿಮಾ ಹೇಗಿದೆ ಅಂತ ನಾನು ಸಿನಿಮಾ ನೋಡಿದ ಮೇಲೆ ಹೇಳ್ತೀನಿ, ಹೇಗಿದೆ ಏನು ಕತೆ ಅಂತ. ನಾವು ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಥಿಯೇಟ್ರು ಥಿಯೇಟ್ರ್ ಹತ್ರ ಬಂದ್ವಿ. ಫೋರ್ ಸ್ಟಾರ್ ಅಂತ ಮಂಜಪ್ಪರ ಮಂಜ ಹಾಂ ಮಂಜಪ್ಪರ ಅಂತ ಒಂದು ಜಾಗ ಇದು. ಸೊ ಅಲ್ಲಿ ಫೋರ್ ಸ್ಟಾರ್ ಅಂತ ಒಂದು ಥಿಯೇಟ್ರ್ ಇದೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬೈಕು ಪಾರ್ಕ್ ಮಾಡಿಬಿಟ್ಟು ಹೋಗೋಣ. ತುಂಬಾ ದೊಡ್ಡದಾಗಿ ಕಾಣಿಸ್ತಾ ಇದೆ ಥಿಯೇಟ್ರು. ಬನ್ನಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ಹೋಗಿ ನೋಡುವ. ಸ್ನೇಹಿತರೆ, ಈ ಒಂದು ಥಿಯೇಟ್ರಲ್ಲಿ ಎರಡು ಸ್ಕ್ರೀನ್ ಇರೋದ್ರಿಂದ ಒಂದು ಸ್ಕ್ರೀನಲ್ಲಿ ನೇರು ಮತ್ತು ಇನ್ನೊಂದು ಸ್ಕ್ರೀನಲ್ಲಿ ಸಲಾರ್ ಓಡ್ತಾ ಇದೆ. ಓಕೆ, ನಾವಿವಾಗ ಥಿಯೇಟ್ರ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಫಸ್ಟ್ ಟೈಮು ಗುರು ಕೇರಳಕ್ಕೆ ಬಂದು ಒಂದು ಮಲಯಾಳಂ ಸಿನಿಮಾ ನೋಡೋಕ್ಕೆ ಅಂತ ಥಿಯೇಟ್ರಿಗೆ ಬಂದಿರೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಳ್ಳೆ ತುಂಬಾ ಸ್ಟ್ಯಾಂಡರ್ಡ್ ಆಗಿ ಇದೆ ಥಿಯೇಟ್ರು.
ആനുകൂല്യങ്ങൾ നൽകുന്നതിനുള്ള നിയമവ്യവസ്ഥ നമ്മുടെ രാജ്യത്ത് നിലവിലുണ്ട്.
ಇವಾಗ ಥಿಯೇಟ್ರ್ ಒಳಗಡೆ ಹೋಗ್ತಾ ಇದ್ದೀನಿ. ಫಾರ್ the ಫಸ್ಟ್ ಟೈಮ್ ಕೇರಳದಲ್ಲಿ ಬಂದು ಮೂವಿ ನೋಡ್ತಾ ಇರೋದು.
ഭിന്നശേഷിക്കാരുടെ അവകാശങ്ങൾ നിഷേധിക്കുന്നതുമാകട്ടെ നമ്മുടെ കേരളം.
ಹ್ಞೂ ಪರವಾಗಿಲ್ಲ ಗುರು, ಥಿಯೇಟ್ರ್ ಒಳಗಡೆ ಎಲ್ಲ ತುಂಬಾ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ.
ഭിന്നശേഷിക്കാർ
ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಳ್ಳೆ ನಮ್ಮ ಪಿ we ಆರು ಹಿನಾಕ್ಸು ಅಲ್ಲೋಗಿ ಸಿನಿಮಾ ನೋಡಿದ್ರೆ ಒಂದು ಫೀಲ್ ಬರ್ತಾಯಿದೆ ನನಗೆ. ಓಕೆ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಸಿನಿಮಾ ಸ್ಟಾರ್ಟ್ ಆಗುತ್ತೆ ಅನ್ಕೋತೀನಿ, ನೋಡೋಣ. ಸ್ನೇಹಿತರೆ, ಫಿಲಮ್ ಸ್ಟಾರ್ಟ್ ಆಗಿದೆ. ಇಲ್ಲೇ ನೋಡ್ತಾ ಇರೋ ಸ್ಕ್ರೀನ್ ಮೇಲೆ ಸಿನಿಮಾದ ಹೆಸರು ಬರ್ತಾ ಇದೆ, ಮೂವಿ ನೇಮು. ಬಟ್ ಅದು ಮಲಯಾಳದಲ್ಲಿ ಬರೆದಿದ್ದಾರೆ. ಸೊ ಮೂವಿ ನೇಮು ನೇರ್ ಅಂತ. ಅಂದರೆ ಇದೊಂದು ಕಂಪ್ಲೀಟ್ಲಿ ಒಂದು ಕೇಸನ್ನ ನಡೆಸೋ ಅಂಥ ಒಂದು ಸ್ಟೋರಿ, ಒಂದು ರೇಪ್ ಕೇಸ್. ಸ್ನೇಹಿತರೆ, ಸಿನಿಮಾದಲ್ಲಿ ಹೀರೋ ಎಂಟ್ರಿ ಇವಾಗ ಆಗ್ತಾ ಇದೆ. ಮಲಯಾಳಂ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅವರ ಎಂಟ್ರಿ ಸೀನ್ ಇದು ಈ ಒಂದು ಸಿನಿಮಾದಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು.
ലൈഫ് സ്റ്റക്കാകുന്നുണ്ട്.
ಪಾಪ್ಕಾರ್ನ್ ಟೈಮ್, ಬ್ರೇಕ್ ಮುಗೀತು.
നടന്നിട്ടുണ്ടെങ്കിൽ തന്നെ പുതിയൊരു എഫ് I R എടുത്ത് ഇൻവെസ്റ്റിഗേറ്റ് ചെയ്യട്ടെ.
ಮತ್ತೆ ಇವಾಗ ಸಿನಿಮಾ ನೋಡಕ್ ಹೋಗ್ತಾ ಇದ್ದೀವಿ.
അതിന് ഈ കേസിന്റെ ജാമ്യവുമായി യാതൊരു ബന്ധവുമില്ല.
ಇಂಟರ್ವಲ್.
Mister Prosecutor.
Okay ಸ್ನೇಹಿತರೆ, ಇಲ್ಲಿಗೆ ಇಂದಿನ ಮೂವಿ ಟೈಮ್ ಮುಕ್ತಾಯವಾಗಿದೆ. ಇನ್ನೇನು ಥಿಯೇಟ್ರಿಂದ ಆಚೆ ಹೋಗಬೇಕು. ಮೂವಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ನನಗಂತೂ ಇಷ್ಟ ಆಯಿತು. ಯಾವುದೇ ಸಾಂಗ್ ಇಲ್ಲ, ಫೈಟ್ ಇಲ್ಲ, ಒಳ್ಳೆ ಸ್ಟೋರಿ. ಸಿನಿಮಾ ನೋಡಾಯಿತು, ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು. ಹೊಸ ವರ್ಷದ ಮೊದಲನೇ ಸಿನಿಮಾ, ನಮ್ಮ ಮೋಹನ್ ಲಾಲ್ ಅಭಿನಯದ ಫಿಲಮ್ ಹೆಸರು ನೇರ್ ಅಂತ. ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ. ಹಾಗೆ ಇದು ನನ್ನ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮೊದಲನೇ video, first video and first cinema ನೋಡಿದ್ದು. ಇವಾಗ ಇದು ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾದ್ರೆ ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.